ನೋಡ್ರಿ, ಸಂಕ್ರಾಂತಿಗೆ ಇಷ್ಟೆಲ್ಲ ನಾವು ಸ್ಪೆಷಲ್ ಮಾಡೀವ್ರಿ. ಎಳ್ಳು ಬೆಲ್ಲ ತಿಂದ ಒಳ್ಳೇದು ಮಾತಾಡೋಣ್ರಿ. ನಾವು ನೀವು ಎಳ್ಳು ಬೆಲ್ದಂಗಿರೋಣ್ರಿ. ನೋಡ್ರಿ, ಇವತ್ತ ಸಂಕ್ರಮಣದ ಹಬ್ಬ ಅಂದ್ರ ಈ ರೀತಿ ಎಲ್ಲಾ ತರ ಇಷ್ಟೆಲ್ಲ ಅಡ್ಗಿ ಮಾಡ್ರನ ಇದು ಸಂಕ್ರಮಣ ಹಬ್ಬ ಕಂಪ್ಲೀಟ್ ಆದಂಗ್ರಿ. ನಮ್ ಕಡೆ ಏನೈತಿ, ಉತ್ತರ ಕರ್ನಾಟಕ ಕಡೆ ಅಂತರೂ ಈ ರೀತಿ ಎಲ್ಲಾ ತರ ರೆಸಿಪಿ ಮಾಡತ್ತೀವ್ರಿ ಇವತ್ತ. ಮಾಡಿ ಕೇಸಿಂದ ಬಾಜು ಮನೆಗೆ ಅವ್ರು ನಮಗ್ ಕೊಡುದು, ನಾವು ಅವ್ರಿಗೆ ಕೊಡುದು, ಈ ರೀತಿ ಮಾಡತ್ತೀವ್ರಿ. ಈಗ ಇಲ್ಲಿ ನೋಡ್ರಿ, ಒಂದ್ ಗ್ಲಾಸ ನೀರ್ ಹಾಕಿವ್ರಿ. ಎಷ್ಟ? ಎರಡು ಗ್ಲಾಸ್ ಹಾಕಿವ್ರಿ. ಎರಡು ಗ್ಲಾಸ್ ಆದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿವ್ರಿ. ಎಳ್ಳು ಹಾಕಿವ್ರಿ, ಕರಿ ಎಳ್ಳ. ಅದಾದ ನಂತರ ಇಲ್ಲಿ ಬಿಳಿ ಎಳ್ಳು ಹಾಕಿವ್ರಿ. ಬಿಳಿ ಎಳ್ಳ ಹಾಕಿದ್ದಿಂದ ಇದು ಸಜ್ಜಿ ಹಿಟ್ಟೈತ್ರಿ ರೊಟ್ಟಿ ಮಾಡೋದಕ್ಕ. ಈ ರೀತಿ ಹಿಟ್ಟು ಹಾಕೊಂಡಿವ್ ನೋಡ್ರಿ ಇಲ್ಲಿ. ಎಷ್ಟ್ರಿ? ಎರಡು ಗ್ಲಾಸ ನೀರ್ ಹಾಕಿವ್ರಿ, ಎರಡು ಗ್ಲಾಸ ಹಿಟ್ಟು ಹಾಕಿವ್ರಿ. ಇಷ್ಟು ಹಾಕಿ ಕೇಸಿಂದ ಇದನ್ನ ಚಲೋ ತಂಗೆ ಜಿಗಟ್ ಬರ್ಸ್ಕೋದ್ರಿ. ಇದನ್ನ ಈ ರೀತಿ ಬಿಸಿ ನೀರಾಗ ತಿರ್ಕೊಂಡ್ರ ನೋಡ್ರಿ, ಈಗ ಇಷ್ಟ ಗಟ್ಟಿ ಹಂಗ್ ತಿರ್ಕೊಂಡ್ ಕೇಸಿಂದ ಇಲ್ಲಿ ತಕ್ಕೋತೀವಿ ನೋಡ್ರಿ. ಇನ್ನು ಅದನ್ನ ಅಷ್ಟು ತಿರ್ಕೊಂಡಂತ ಹಿಟ್ಟೆಲ್ಲ ತಕ್ಕೊಂಡ್ ಕೇಸಿಂದ ಇದು ನೋಡ್ರಿ, ಇಲ್ಲೇ ತಕ್ಕೊಳಕತ್ತಿದೀವಿ. ಇಷ್ಟು ನೋಡ್ರಿ, ಬುಗಾನಿಗೆ ಒಂದ್ ಈಟು ಅಂಟ್ಕೊಂಡಿಲ್ಲ, ಆ ರೀತಿ ಆಗಿ ಬಂದತ್ರಿ. ಇದಕ್ಕೆ ಏನೈತಿ, ಒಣ ಹಿಟ್ಟು ಸೇರ್ಸಾಕತ್ತೀವಿ ನೋಡ್ರಿ. ಎಷ್ಟಂದ್ರ ಎರಡು ಗ್ಲಾಸ ಹಿಟ್ಟು ಸೇರ್ಸಿವ್ರಿ ನೋಡ್ರಿ. ಈಗ ಅಲ್ಲೇ ಎರಡು ಗ್ಲಾಸ ಜಿಗಟ್ ಬರೋದಕ್ಕೆ ಹಾಕಿವ್ರಿ. ಇಲ್ಲೇ ಒಣ ಹಿಟ್ಟ ಮೂರ್ ಗ್ಲಾಸ್ ಹಾಕಿವ್ರಿ. ಮೂರ್ ಗ್ಲಾಸ್ ಹಾಕಿಸಿಂದ ಒಂದ್ ಸ್ವಲ್ಪ ನಾವು ನೀರ್ ಹಾಕೊಂಡ ನಾದ್ಕೊಂಡಿವ್ರಿ ಇದನ್ನ. ಯಾಕಂದ್ರ ಪೂರ್ತಿ ಬಾಳ್ ಜಿಗಟ್ ಅದು ಅಂದ್ರ ರೊಟ್ಟಿ ತಿನ್ನಾಕ ಟೇಸ್ಟ್ ಅನ್ಸೋದಿಲ್ರಿ. ಒಂದ್ ಸ್ವಲ್ಪ ಒಣ ಹಿಟ್ಟುನು ಅದಕ್ ಹಾಕಿ ನಾದಿದ್ರನ ರೊಟ್ಟಿ ಅಗ್ದಿ ಕುಳು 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 ಚಲೋ ಆಕಾವ್ರಿ. ಇದು ನೋಡ್ರಿ, ಈಗ ಇಷ್ಟಿಷ್ಟ ಉಳ್ಳಿ ತಗೊಂಡ ಲಟ್ಟಿಸಿ ಮಾಡೋದಕ್ಕ ಹೆಂಗ ಅನ್ನೋದು ನಾವು ಈಗ ನಿಮಗ್ ಇಲ್ಲಿ ತೋರಿಸ್ತೀವ್ರಿ. ನೋಡ್ರಿ, ಈಗ ಇಷ್ಟ್ ಮೂರ್ ಬಳಿಲೆ ಒಂದ್ ಎರಡ್ ಸಲ ಈ ರೀತಿ ಬಡದ ತಿರುಗಿಸ್ಕೇಸಿಂದ ಇಲ್ಲೇ ಒಣ ಹಿಟ್ನ್ಯಾಗ ಎದ್ದಾಕತ್ತೀವಿ ನೋಡ್ರಿ. ಹಿಟ್ಟ ಯಾವ್ದಪ್ಪ ಅಂದ್ರೆ ಇದು ಅಕ್ಕಿ ಹಿಟ್ಟೈತ್ರಿ. ಕಂಪಲ್ಸರಿ ಚಜ್ಜಿ ರೊಟ್ಟಿ ಮಾಡೋದಕ್ಕ ನಮ್ ಕಡೆ ಸೈಡ್ ಏನೈತಿ, ಅಕ್ಕಿ ಹಿಟ್ಟನ್ನ ಬಳಸ್ತೀವ್ರಿ ನಾವು ಲಟ್ಟಿಸಿ ಮಾಡ್ಬೇಕಾದ್ರ. ನೋಡ್ರಿ, ಈಗ ಇಷ್ಟೊಂದ್ ಸ್ವಲ್ಪ ಬಡಿದ್ರಿ ಇದನ್ನ. ಇಲ್ಲಿ ಬಡಿಯಾಕತ್ತೀವಿ ನೋಡ್ರಿ. ಕಿರ್ಬಳ್ ಹಚ್ಚೆ ಒಂದ್ ಈಟ್ ಈ ರೀತಿ ಕಿರ್ಬಳ್ ಹಚ್ಚಿ ಅದಕ್ಕೆ ಎಬ್ಬಿಸಿ ಅಲ್ಲಿ ಹೆಬ್ಬಾಳ ಊರಿ ಇಲ್ಲಿ ಕಿರ್ಬಳ್ ಹಚ್ಚಿ ಎಬ್ಬಿಸಿದೀವಿ ಅಂದ್ರ ಸೈಡ್ ರೊಟ್ಟಿ ಒಟ್ಟ ಕಟ್ಟಾಗಂಗಿಲ್ರಿ. ಈಗ ನೋಡ್ರಿ, ಇನ್ನ ಇದನ್ನ ಒಂದ್ ಲಟ್ಟುಣ್ಗಿ ತಗೊಂಡ ಈ ರೀತಿ ಲಟ್ಟಿಸ್ತೀವ್ರಿ. ಇದಕ್ಕ ಕೌರ ಎದಕ್ ಸುತ್ತಿದೀವಪ್ಪ ಅಂದ್ರ ಇದು ಲೈನ್ ಲೈನ್ ಇರ್ತತ್ರಿ, ಗೆರಿ ಗೆರಿ ರೊಟ್ಟಿ ಮ್ಯಾಲ ಮೂಡೋದಕ್ಕ. ಅದಕ್ಕೆ ಏನೈತಿ, ಇದನ್ನ ಈ ರೀತಿ ಕವರ್ ಸುತ್ತಿ ಲಟ್ಟಿಸ್ಕೋತೀವ್ರಿ ನಾವು. ನೋಡ್ರಿ, ಇಲ್ಲಿ ಇಷ್ಟ ನಾವು ಹೇಳಿದ ತರ ಈ ರೀತಿ ಹಾಕಿ ಆ ರೊಟ್ಟಿ ಮಾಡಿದ್ರೆ ತಿಳ್ಕೊರಿ, ಕರೆಕ್ಟ್ ಆಗಿ ಬರ್ತಾವ ರೊಟ್ಟಿ, ಬಾಯಾಗ ಟೇಸ್ಟು ಆಕಾವ್ರಿ. ಈ ಚಜ್ಜಿ ಹಿಟ್ಟಿನ ರೆಸಿಪಿ ನಾವು ಈಗಾಗಲೇ Ammana aduge ಚಾನಲ್ದಾಗ ಬೀಸುದು ತೋರ್ಸಿದೀವಿ ನೋಡ್ರಿ, ಎಲ್ಲಾ ತರ ಹಾಕಿ ಕೇಸಿಂದ. ಈಗ ನೋಡ್ರಿ, ಇಷ್ಟ ಲಟ್ಟಿಸ್ಕೋತ ಹೋದಿವ್ ಅಂತ ತಿಳ್ಕೊರಿ.
ನೋಡ್ರಿ, ದಂಡಿ ದಂಡಿ ದಂಡಿನ ಜಗ್ಗುದ್ರಿ. ಬಾಳ ಆ ನಡ್ಬರ್ಕನ ಒಮ್ಮಿಗಿಲೆ ಲಟ್ಟಿಸ್ಕೋಬಾರ್ದ್ರಿ. ಯಾಕಂದ್ರ ದಂಡೆಲ್ಲ ದಿಪ್ಪ ಉಳಿತೈತಿ, ನಡ್ಬರ್ಕ್ ತಿಳು ಆತಂದ್ರ ರೊಟ್ಟಿ ನಡ್ಬರ್ಕನ ಎತ್ತಿ ಹಾಕೊಟ್ಟಾಗೆ ಕಟ್ಟಾಗಿ ಬಿಡ್ತತ್ರಿ. ಅದಕ್ಕೆ ಏನ್ ಮಾಡೋದು, ದಂಡಿ ದಂಡಿನ ತಿಡ್ಕೋತ ಹೋದಿವತ್ ತಿಳ್ಕೊರಿ. ಇಲ್ಲಿ ತವಾ ಅಂತರು ಕಾದತ್ರಿ ಗ್ಯಾಸ್ ಮ್ಯಾಲ. ಇನ್ನ ಒಂದ್ ಸ್ವಲ್ಪ ಕೆಳಗ್ ಹಿಟ್ಟು ಹಾಕಿ ಈ ರೀತಿ ಇನ್ನೊಂದ್ ಈಟ ಲಟ್ಟಿಸ್ಕೋದ್ರಿ ಇದನ್ನ ಪೂರ್ಣ. ಯಾಕಂದ್ರ ಸಜ್ಜಿ ರೊಟ್ಟಿ ಅಂದ್ರ ದೊಡ್ಡ ದೊಡ್ಡನ ಮಾಡೀವ್ರಿ ನಾವು. ನೋಡ್ರಿ ಈಗ ಈ ರೀತಿ ಲಟ್ಟಿಸ್ಕೋದ್ರಿ. ಈಗ ಒಂದ್ ಸ್ವಲ್ಪ ಹಿಟ್ಟು ಹಾಕಿದ್ರದಿಂದ ಈ ರೀತಿ ತಿರುಗ್ತಾವ್ರಿ ರೊಟ್ಟಿ ಅಂತೂ. ನೋಡ್ರಿ ಈಗ ಸಜ್ಜಿ ರೊಟ್ಟಿ ಎಲ್ಲಾ ತರ ಸಂಕ್ರಮಣದಂದ್ರ ಏನ್ ಬೇಕಲ್ಲ ಎಲ್ಲಾ ತರ ಮಾಡೀವ್ರಿ ನಾವು ಇವತ್ತಿನ ವಿಡಿಯೋ ಒಳಗ. ನೋಡ್ರಿ, ಬಿಡ್ಲಾರ್ದ ವಿಡಿಯೋ ನೋಡ್ರಿ, ಒಂದ್ ಸ್ವಲ್ಪ ದೊಡ್ಡದೈತಿ ಇರ್ಲಿ ಖರೆ ಎಲ್ಲಾ ತರ ರೆಸಿಪಿ ನಿಮಗೆ ಇದ್ರೊಳಗ ನಾವು ತೋರ್ಸಿವ್ರಿ. ಇವತ್ತಿನ ಸಂಕ್ರಮಣದ ಏನ್ ಬೇಕಾಕತ್ರಲ್ಲ ಎಲ್ಲಾ ತರ. ನೋಡ್ರಿ ಈಗ ಇಷ್ಟು ತಿಳು ಆಗೈತ್ರಿ ಇದು ರೊಟ್ಟಿ. ನೋಡ್ರಿ ಇಲ್ಲಿ ಇಷ್ಟು ತಿಳು ಆದ್ರನ ಇವು ಸಜ್ಜಿ ರೊಟ್ಟಿ ಚಲೋ ರೀ ತಿನ್ನೋದಕ್ಕ. ಇಲ್ಲಿ ಅಂತರು ತವಾ ಕಾದತ್ರಿ, ಹೋದ ಇಲ್ಲೇ ತವಾಕ ಹಾಕಾಕತ್ತೀವಿ ನೋಡ್ರಿ. ಈಗ ಈ ರೀತಿ ಇಷ್ಟಿಟ್ಟು ದೊಡ್ಡ ಮಾಡ್ಕೊಂಡ್ರ ಅಂದ್ರ ಈ ರೀತಿ ಒಂದ್ ತಗಡಿ ಇತ್ತಂದ್ರ ತಗಡಿಲಿ ಹಾಕುತ್ ಬರ್ರಿ, ಅಂದ್ರ ರೊಟ್ಟಿ ಎಲ್ಲಿ ಮುದ್ದೆ ಆಗಂಗಿಲ್ರಿ ಅದು. ಈಗ ನೋಡ್ರಿ, ಒಂದ್ ಕಾಟನ್ ಬಟ್ಟೆ ನೀರೊಳಗೆ ಎದ್ದೆ ಈ ರೀತಿ ಹಚ್ಕೊಳ್ದ್ರಿ ಇದಕ್ಕ. ನೋಡ್ರಿ, ತೆವಿಗೆ ಒಟ್ಟ ರೊಟ್ಟಿ ಅಂಟ್ಕೋಬಾರ್ದು ಅನ್ನೋದಿತ್ತಂದ್ರ ಏನೈತಿ, ತೆವಿಗೆ ಒಂದ್ ಸ್ವಲ್ಪ ಫಸ್ಟಿಗೆ ಒಂದ್ಸಲ ತವಿ ಕಾಯಿಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಒಂದ ಬಟ್ಟೆ ತಗೊಂಡ ಅದನ್ನ ವರ್ಷೇಡ್ ಬಿಡುದ್ರಿ. ಅಂದ್ರ ತೆವಿಗೆ ಎಲ್ಲಿ ರೊಟ್ಟಿ ಅಂಟ್ಕೋದಿಲ್ರಿ. ಈಗ ನೋಡ್ರಿ, ನಾವು ರೊಟ್ಟಿ ಎಷ್ಟು ತಿರ್ಗಸಾಕತ್ತೀವಿ ಕರೆ ಎಲ್ಲಾರ ಒಂದ್ ಸ್ವಲ್ಪ ಹತ್ತೈತೆ ನೋಡ್ರಿ. ಈ ರೀತಿ ರೊಟ್ಟಿ ಆಗಿ ಬರ್ತಾವ್ರಿ. ನಾವೇನತಿ ತೆವಿ ಒಳಗನ ಕಡಕ್ ಮಾಡೀವ್ರಿ ಸಜ್ಜಿ ರೊಟ್ಟಿ. ಯಾಕಂದ್ರ ಒಲಿ ಹೂಡಿದ್ರ ಒಲಿ ಮ್ಯಾಲ ಆದ್ರ ಏನತಿ ಕಿಚ್ ಹಚ್ಚಾಕ್ ಬರ್ತೈತ್ರಿ. ರೆಡಿ ಆತ್ರಿ ಇದು ರೊಟ್ಟಿ ಅಂತರು. ಈಗ ಇಲ್ಲಿ ಏನತಿ ಮಾದ್ಲಿ ಮಾಡೋದಕ್ರಿ ಇದು ಸಣ್ಣ ರವಾ ಹುರ್ಕೊಳಕತ್ತೀವ್ರಿ ನಾವು. ನೋಡ್ರಿ ಈಗ ಪೂರ್ತಿ ಕೆಂಪಾಗುವರೆಗೆ ಹುರ್ಕೋಬೇಕ್ರಿ ಇದನ್ನ. ಈಗ ನೋಡ್ರಿ, ಇಷ್ಟ ಆತಂದ್ರ ಮುಗೀತ್ರಿ ಇದು. ಇಲ್ಲೇ ತಕ್ಕೊಳಕತ್ತೀವ್ ನೋಡ್ರಿ ಇಲ್ಲಿ. ನೋಡ್ರಿ ಈಗ ಇದೇನೈತಿ ಕಡ್ಲಿ ಹಿಟ್ಟೈತ್ರಿ. ಎಷ್ಟ್ರಿ, ಒಂದ್ ಕಪ್ಪ ರವಾ ಹುರ್ಕೊಂಡಿವ್ರಿ. ಇಲ್ಲೇ ಒಂದ್ ಕಪ್ಪ ಕಡ್ಲಿ ಹಿಟ್ಟ, ಇದು ಹಸಿ ವಾಸನೆ ಹೋಗುವರೆಗೂ ಹುರ್ಕೋಬೇಕ್ರಿ ಇದನ್ನು. ನೋಡ್ರಿ ಈಗ ಅಲ್ಲೆಲ್ಲಿಗೆ ಹೆಂಗ್ ಕೆಂಪ್ ಆತ್ರಿ, ಕಲರ್ ಚೇಂಜ್. ಇಷ್ಟ್ ಹುರ್ಕೊಂಡಿವ್ ಅಂದ್ರ ಇದು ರೆಡಿ ಆತ್ರಿ ತಕ್ಕೊಳ್ದೀಗ. ಅದಾದಿಂದ ಈಗ ಇಲ್ಲಿ ಗೋಧಿ ಹಿಟ್ಟು ನೋಡ್ರಿ ಇದು. ಇವ್ರೇನ್ಪಾ ಬರೀ ಹಿಟ್ಟುಗಳು ರವಾ ಹುರ್ದ್ ತೋರ್ಸಾಕತ್ಯಾರ ಅನ್ಕೋಬೇಡ್ರಿ. ಯಾಕಂದ್ರ ಒಬ್ಬೊಬ್ರಿಗೆ ಗೋಧಿ ಹುರ್ಕೊಂಡ್ ಬರ್ದತಿ ಆಗ್ಲಿಲ್ಲ ಅಂದ್ರ ಈ ರೀತಿ ಮನಿ ಒಳಗಿಂದನ ತಗೊಂಡನು ಮಾದೇಲಿ ಮಾಡ್ಕೋಬಹುದ್ರಿ. ನೋಡ್ರಿ ಈಗ ಇದನ್ನು ಹುರ್ಕೊಂಡಿವ್ ನಾವು.
ನೋಡ್ರಿ, ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಹಾಕಿ ಏನೈತಿ ಇದನ್ನ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ. ಯಾಕಂದ್ರ ಕಡ್ಲಿ ಹಿಟ್ಟ ಗೋಧಿ ಹಿಟ್ಟ ಅದ ಸಣ್ಣ ರವಾ ಎಲ್ಲಾ ಕಡೆ ಕೂಡ್ಬೇಕಲ್ರಿ. ಅದಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೋದ್ರಿ ಇದನ್ನ. ಹಿಂಗ್ ಕೈಲೇ ಒಂದ್ ಸ್ವಲ್ಪ ರವಾ ಇದ ಎಲ್ಲಾ ಕಡೆ ಕೂಡುವರ್ಗಿ ಮಿಕ್ಸ್ ಮಾಡ್ಕೊಂಡ್ ಏನೈತಿ ಇಲ್ಲೇ ಒಂದ್ ಸ್ವಲ್ಪ ಎಣ್ಣೆ ಹಾಕಾಕತ್ತೀವ್ರಿ ನಾವು, ಗಾಂಧಿ ಎಣ್ಣೆ. ನಾದು ಮುಂದ ನೀವ್ ಇದ್ರ ತುಪ್ಪ ಹಾಕೋಬೋದ್ರಿ, ನಾವೇನೈತಿ ಎಣ್ಣಿನ ಹಾಕಿವ್ರಿ. ನೋಡ್ರಿ, ಈಗ ಎಣ್ಣೆ ಹಾಕಿ ಅದನ್ನು ಒಂದ್ ಸ್ವಲ್ಪ ಎಲ್ಲಾ ಕಡೆ ಕೂಡಿಸ್ಕೊಂಡ್ ಬಿಡುದ್ರಿ ಒಣ ಹಿಟ್ಟಿನ ಜೋಡಿ. ಈ ರೀತಿ ಕೂಡಿಸ್ಕೊಂಡ್ ಕೆಸಿಂದ ಏನೈತಿ ಈಗ ಇಲ್ಲಿ ನೀರ್ ಹಾಕ್ಯಕ್ಕೆ ನಾದ್ಕೊಳಕತ್ತೀವಿ ನೋಡ್ರಿ. ಈ ಮಾದ್ಲಿ ಮಾಡೋದಕ್ಕ ಹಿಟ್ಟು ಮಾತ್ರ ಗಟ್ಟಿನ ಇರ್ಬೇಕ್ರಿ ಇದಕ್ಕ. ಈಗ ನಾವು ಚಪಾತಿಗೆ ಹೋಳ್ಗಿಗೆ ನಾದ್ಕೋತೀವ್ರಲ್ಲ, ಆ ರೀತಿ ಅಂತೂ ಒಟ್ಟ ನಾದಬಾರ್ದ್ರಿ. ಯಾಕಂದ್ರ ಲಟ್ಸಾಕ ಬರುದಿಲ್ಲ. ನಾವ್ ಎಷ್ಟ್ ಗಟ್ಟಿ ಇಟ್ಕೋತೀವ್ರಲ್ಲ ಅಷ್ಟು ಚಲೋ ರೀ ಇದು. ಮತ್ತ ಇವ್ತ್ರನ ಏನೈತಿ ಮನ್ನಗಂಡ ಇದ ಹದಡಿ ಇರ್ತೈತ್ರಿಲ್ಲ ಅಂಗೈ ನಮ್ಮದು, ಆ ಹದಡಿನಷ್ಟ ದಪ್ಪ ದಪ್ಪನ ಮಾಡಿ ಹಾಕಿ ಇವ್ತ್ರನ ಬೇಸುದಿರ್ತೈತ್ರಿ. ನೋಡ್ರಿ, ಇಲ್ಲೇ ನಾವು ಎಷ್ಟು ಗಟ್ಟಿ ಇಟ್ಕೊಂಡದೀವಿ ಅನ್ನೋದು ತೋರ್ಸಾಕತ್ತೀವಿ. ಮಾದ್ಲಿ ಸದ್ಕಿನ ಅಕ್ಕಿನೂ ಹುರಿದ ಮಾಡ್ತಾರ್ರಿ, ಇಲ್ಪ ಅಂದ್ರ ಕಡ್ಲಿ ಬೇಳಿದನು ಹುರಿದು ಮಾಡ್ತಾರ್ರಿ, ಆ ಗೋಧಿನೂ ಹುರಿದುನು ಮಾಡ್ತಾರ್ರಿ. ನಾವ್ ಇವತ್ತ ಮನಿ ಒಳಗಿಂದನ ಹಿಟ್ಟಿಲೇನ ತಗೊಂಡ ರವಾ ಅಟ್ ಸೇರ್ಸಿ ಮಾಡಿದೀವ್ರಿ. ಈಗಂತ್ರು ಪೂರ್ತಿ ರೆಡಿ ಆಗೈತ್ರಿ ಇದು. ನೋಡ್ರಿ, ಇಲ್ಲಿ ಇಷ್ಟಿಡ್ ದೊಡ್ಡ ಉಳ್ಳಿ ಮಾಡ್ಕೊಂಡಿವ್ರಿ ನಾವು. ಪ್ರತಿಯೊಬ್ರು ಇಟ್ಟಿಟ್ ದೊಡ್ಡನ ಮಾಡ್ತಾರ್ರಿ ಇವತ್ತನ್ನ ಮಾದ್ಲಿ ಮಾಡೋದಕ್ಕ. ನೋಡ್ರಿ, ಈಗ ನೋಡ್ರಿ ಇಲ್ಲಿ ಈ ರೀತಿ ಹಿಟ್ ಹಾಕೊಂಡ ಲಟ್ಸುದ್ರಿ ಇವತ್ತನ್ನ. ಇದ್ ಹಿಟ್ಟ ಅಕ್ಕಿ ಹಿಟ್ಟೈತ್ರಿ. ಇದಕ್ಕ ಅಕ್ಕಿ ಹಿಟ್ಟನ್ನ ಹಾಸ್ತಾರ್ರಿ ಜಾಸ್ತಿ, ಯಾಕಂದ್ರ ಕೈಲೆ ತಿಕ್ಕಿ ಮಾಡೋರಾದ್ರ ಬಳ ಬಳ ಉದುರ್ತೈತ್ರಿ ಇದು. ಈಗ ನೋಡ್ರಿ, ಈಗ ಈ ರೀತಿ ಲಟ್ಟಿಸ್ಕೋತ ಹೋಗುದ್ರಿ ಇವತ್ತನ್ನ. ಇಷ್ಟಿಷ್ಟ್ ದಿಪ್ಪನ ಲಟ್ಸುದ್ರಿ ಇವನ್ನ. ನೋಡ್ರಿ, ಈಗ ಇಲ್ಲಿ ನಾವು ಲಟ್ಸ ಆತದೀವ್. ಹಿಂಗ ಲಟ್ಟಿಸುದ್ರಿ. ಒಂದ್ ಸ್ವಲ್ಪ ಹಿಟ್ಟ ಎಲ್ಲಾ ಕಡೆ ಮಾಡ್ಕೋದ್ರಿ ಇದನ್ನ. ಒಣ ಹಿಟ್ಟ ಮಾಡ್ಕೊಂಡ್ ಕೆಸಿಂದ ಏನೈತಿ ಇಲ್ಲಿ ತವಾ ಅಂತರು ಕಾದತ್ರಿ. ಓದ ತವಾಕ್ ಹಾಕಿದೀವಿ ನೋಡ್ರಿ. ಈಗ ನೋಡ್ರಿ, ಇಷ್ಟ ಆದ ಗುಪ್ಲೆ ತಿರಿ ಹಾಕಿ ಬಿಡುದ್ರಿ. ಇಷ್ಟ ಬೇಯ್ತಂದ್ರ ಮುಗಿತಾರಿ ಇದು ರೊಟ್ಟಿ ಪೂರ್ತಿ. ನೋಡ್ರಿ, ಈಗ ಇದಕ್ಕೂ ಮಾದ್ಲಿ ರೊಟ್ಟಿನ ಆತಾರ್ರಿ. ನೋಡ್ರಿ, ಇದು ಲಟ್ಟುನ್ಗೆ ಏನ್ ಇರ್ತೈತ್ರಲ್ಲ ಈ ರೀತಿ ಹಿಂಗ ಬ ಅದ್ರ ಮ್ಯಾಲ ಭಾರ ಹಾಕಿ ಒತ್ತಕೋತ ಹೋಗುದ್ರಿ. ಯಾಕೆ ಒತ್ತಕೋದಪ್ಪ ಅಂದ್ರ ಇಲ್ಲೇ ಅರ್ಧಕ್ಕರ್ಧ ಮಾದೇಲಿ ಸಣ್ಣನ ಆಗಿರ್ತೈತ್ರಿ ಇದು. ಅದಕ್ಕ ಈ ರೀತಿ ಬಿಸಿ ಇರ್ತನ ಹಿಂಗ್ ಮಾಡಿಬಿಡುದ್ರಿ ಇದು ಆರೋಗ್ಯತ ಮುಂಚೆನ. ಇಷ್ಟ ಆತಂದ್ರ ಈಗ ನೋಡ್ರಿ, ಇಲ್ಲೇ ಕೈಲೆ ತಿಕ್ಕಾಕತ್ತಿದೀವಿ. ಯಾವ ರೀತಿ ಮಿದು ಆಕತಿ ಅಷ್ಟು ಸುಡಾಕತೈತಿ ಕರೆ. ಸುಡು ಸುಡುನ ತಿಕ್ಕಿದ್ರನ ಮಾದೇಲಿ ಸಣ್ಣ ಆಕತ್ರಿ ಜಲ್ದಿ. ನೋಡ್ರಿ, ಇಲ್ಲಿ ನಾವು ತಿಕ್ಕು ತೋರ್ಸಾಕತ್ತೀವಿ. ಎಷ್ಟಪ್ಪ ಅಂದ್ರ ನಾಲ್ಕು ಉಳ್ಳಿದಾಗೈತ್ರಿ ಇದು. ಅಷ್ಟು ಈ ರೀತಿ ಒಂದ್ ಸ್ವಲ್ಪ ಆರಿದ್ದಿಂದ ಮಿಕ್ಸರ್ಗೆ ಹಾಕೊಂಡ್ ಬರುದ್ರಿ ಇದನ್ನ.
ಈಗ ನೋಡ್ರಿ, ಇಲ್ಲಿ ನಾವು ಮಿಕ್ಸರ್ಗೆ ಹಾಕೊಂಡ್ ಬಂದೀವು. ಇಷ್ಟು ಸಣ್ಣ ಆತಂದ್ರ ಮುಗೀತ್ರಿ ಇದು. ಪೈಲಾದ ಮಂದಿ ಎಲ್ಲ ಕೈಲೆಲ್ಲ ತಿಕ್ಕಿ ಮಾಡ್ತಿದ್ರಿ, ಸೇರ ಎರಡೆರಡು ಸೇರ ಮಾದಿಲಿ. ಈಗಿನವ್ರಿಗೆ ನಿಗುದಿಲ್ರಿ. ಈ ರೀತಿ ಮಿಕ್ಸರ್ಕ ಹಾಕಿ ಬಿಟ್ಟದೀವ್ರಿ ನಾವು. ಏನತಿ ನೋಡ್ರಿ, ಇಷ್ಟ ಆತಂದ್ರ ಮುಗೀತ್ರಿ ಇದು. ಇಷ್ಟ ಭಾಳ ಪೂರ್ತಿ ಹಿಟ್ಟಿನ ಗತಿಯನ್ನು ಮಾಡಬಾರ್ದ್ರಿ, ಅತಿ ಸಿಸಿ ಹತ್ತೋದಿಲ್ಲ. ಒಬ್ಬೊಬ್ರು ಏನತಿ ತೀರಾ ಮಿಷನ್ಕ ಕೊಟ್ಟು ಕಳಿಸಿ ಬಿಡ್ತಾರ್ರಿ ಪೂರ್ತಿ. ಈಗ ಏನತಿ ಬೆಲ್ಲ ಹಾಕಾಕತ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ ಈಗ ಎಷ್ಟ್ರಿ, ಎರಡು ಕಪ್ಪ ಬೆಲ್ಲ ಹಾಕಿವ್ರಿ ನಾವು. ಎಟ್ರಿ, ನಾಲ್ಕು ಕಪ್ಪ. ಇದಕ್ಕೆ ಏನತಿ ಎರಡು ಕಪ್ ಗೋಧಿ ಹಿಟ್ಟ, ಒಂದು ಕಪ್ ಕಡ್ಲೆ ಹಿಟ್ಟ, ಒಂದು ಕಪ್ಪ ರವಾ ರೀ. ಅಷ್ಟಕ್ಕ ಎರಡು ಕಪ್ಪ ಬೆಲ್ಲ ಹಾಕಿವ್ರಿ, ಕರೆಕ್ಟ್ ಆಗೈತಿ ನೋಡ್ರಿ. ಈ ರೀತಿ ಕೂಡಿಸ್ಕೋತ ಇರುದ್ರಿ ಅದಕ್ಕ ಪೂರ್ತಿ. ಇಲ್ಲಿ ನೋಡಿ ಈಗ ಪೂರ ಕೂಡೈತ್ರಿ ಇದು. ಇವೇನತಿ ಪುಟಾಣಿ ಅದಾವ್ರಿ. ಪುಟಾಣಿ ಆದ ನಂತರ ಇದು ತುರಿದಿಟ್ಟಂತ ಕೊಬ್ಬರಿ ಐತ್ರಿ, ಕೊಬ್ಬರಿ ಸೇರ್ಸಾಕತ್ತೀವ್ರಿ ನೋಡ್ರಿ. ಈಗ ಇಷ್ಟ ಕೊಬ್ಬರಿ ಹಾಕಿದ್ದಿಂದ ಏನೈತಿ ಇದು ಎಲ್ಲ ಕಡೆ ಆದಿಂದ ಇದು ಏಲಕ್ಕಿ ಪುಡಿ ಐತ್ರಿ. ಏಲಕ್ಕಿ ಪುಡಿ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕ್ರಿ, ಅಂದ್ರೆ ಚಲೋ ಆಕತಿ ನೋಡ್ರಿ. ಈಗ ಏಲಕ್ಕಿ ಪುಡಿ ಹಾಕಿದೀವ್ರಿ. ಇವು ಎಳ್ಳು ಅದಾವ್ರಿ, ಬಿಳಿ ಎಳ್ಳ. ಇವ್ರನ್ನ ಚಂದಂಗೆ ಹುರ್ಕೊಂಬರ್ಬೇಕ್ರಿ, ಹಂಗ ಹಾಕ್ಬಾರ್ದು. ಹಸಿವ ಪೂರ್ತಿ ಚಟಪಟ ಸಿಡ್ದಾಡುವರೆಗೂ ಹುರ್ಕೊಂಡ್ ಕೇಸಿಂದ ತಂದು ಹಾಕೋದ್ರಿ ಇವ್ರನ್ನ ನೋಡ್ರಿ. ಈ ರೀತಿ ಹಾಕಿ ಏನೈತಿ ಆ ನಂತರ ಹಿಂಗ ಮಿಕ್ಸ್ ಮಾಡಿ ಬಿಡುದ್ ನೋಡ್ರಿ. ಮಿಕ್ಸ್ ಮಾಡಿವಿ ಇಲ್ಲೇ. ಇದೇನೈತಿ ಬರ್ತಾ ಮಾಡೋದಕ್ಕೆ ನಾವು ಬದ್ನಿಕಾಯಿ ಕಟ್ ಮಾಡಿ ಹಾಕಿವ್ರಿ ನೀರೊಳಗ. ಇವು ಕ್ಯಾರೆಟ್ ಅದಾವ್ರಿ, ಕ್ಯಾರೆಟ್ ಅಂದ್ರೆ ಗಜ್ರಿ ಅದಾವ್ರಿ, ಅವು ಗಜ್ರಿ ಹಾಕಿದೀವಿ ನೋಡ್ರಿ ಬದ್ನಿಕಾಯಿ ಜೋಡಿ. ಇವು ಅವ್ರಿಕಾಯಿ ಅದಾವ್ರಿ, ಅವ್ರಿಕಾಯಿ ಹಾಕಿದೀವ್ರಿ. ಅವ್ರಿಕಾಯಿ ಆದ ನಂತರ ಇವು ಕಡ್ಲಿ ಕಾಳು ಅದಾವ್ರಿ, ಕಡ್ಲಿ ಕಾಳು ಹಾಕಿದೀವ್ರಿ. ಅದನ್ನ ಅಲ್ಲಿ ಕುದ್ಸಾಕ ಇಟ್ಟಿದ್ದೀವ್ರಿ. ಇಲ್ಲಿ ಏನೈತಿ ಒಂದು ಕಡಾಂಗಿಗೆ ಎಣ್ಣೆ ಹಾಕಿವ್ರಿ, ಎಣ್ಣೆ ಕಾದೈತಿ, ಸಾಸ್ಮಿ ಹಾಕಿದೀವ್ರಿ. ಸಾಸ್ಮಿ ಚಟಪಟ ಅಂದಿಂದ ಕರಿಬೇವಿನ ಎಲೆ ಹಾಕಿದೀವ್ರಿ. ಕರಿಬೇವಿನ ಎಲೆ ಹಾಕಿ ಉಳ್ಳಾಗಡ್ಡಿ ಹಾಕಿದೀವಿ ನೋಡ್ರಿ. ಈಗ ಉಳ್ಳಾಗಡ್ಡಿ ಆದ ನಂತರ ಇದು ಅರ್ಶಿನ ಪುಡಿ ಐತ್ರಿ. ಅರ್ಶಿನ ಪುಡಿ ಆದ ನಂತರ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿವ್ರಿ ಜೇಜೆ, ಹಸಿ ಮೆಣಸಿನ್ಕಾಯಿ ಹಾಕಿವ್ರಿ ಜೇಜೆ. ಈಗ ನೋಡ್ರಿ ಇದು ಇದು ಜುನ್ಕ ಮಾಡೋದ್ರ ಇದ್ರಿ, ಜುನ್ಕದ ವಡೆ ಐತ್ರಿ ಇದು. ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಐತಿ ಹಾಕಿದ್ರೆ ಟೇಸ್ಟ್ ಆಕತ್ರಿ ಜುನ್ಕದ ವಡೆ.
ನೋಡ್ರಿ ಈಗ ಈ ರೀತಿ ಎಲ್ಲ ಉಳ್ಳಾಗಡ್ಡಿ ಮಿದು ಆಗುವವರೆಗೂ ಅದನ್ನ ಚಲೋ ತಂಗೆ ಕರ್ಕೊಳ್ದ್ರಿ ಎಣ್ಣೆ ಒಳಗ. ಅಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ, ಒಂದ್ ಸ್ವಲ್ಪ ಸಕ್ಕರೆ ಹಾಕಿದೀವ್ರಿ. ಇದೇನತಿ ಹುಂಚಿ ಹಣ್ಣಿನ ರಸ ಹಾಕಿದೀವಿ ನೋಡ್ರಿ ನಾವು ನೆನೆ ಇಟ್ಟದ್ದು. ಯಾಕಂದ್ರ ಹುಂಚಿ ಹಣ್ಣು ಒಂದ್ ಸ್ವಲ್ಪ ಅಡ್ಗಿಗಳಿಗೆ ಹಾಕಿದ್ವಿ ಅಂದ್ರ ಇದಾಗೋದಿಲ್ರಿ, ಟೇಸ್ಟ್ ಅದೊಂಥರ ಬ್ಯಾರೆ ಬರ್ತೈತಿ. ಅದ್ರ ದಶಿಂದ ಹುಂಚಿ ಹಣ್ಣು ಹಾಕಿದ್ದಿಂದ ಈಗ ಕೊತ್ತಂಬರಿ ಹಾಕಿದೀವ್ರಿ. ಕೊತ್ತಂಬರಿ ಹಾಕಿ ಏನತಿ ನೀರ್ ಹಾಕಾಕತ್ತಿದೀವಿ ನೋಡ್ರಿ. ಈಗ ನೋಡ್ರಿ ಇಷ್ಟುಕೊಂಡ ನೀರ್ ಹಾಕಿದೀವ್ರಿ. ಎಷ್ಟಂದ್ರ ಎರಡು ಗ್ಲಾಸ ನೀರ್ ಹಾಕಿವ್ರಿ ನಾವು ನೋಡ್ರಿ. ಇಲ್ಲೇ ಒಂದ್ ಪ್ಲೇಟಿಗೆ ಎಣ್ಣೆ ಹೆಚ್ಚಿಟ್ಕೊಳಕತ್ತೀವಿ ನೋಡ್ರಿ. ಈಗ ನೀರಂತ್ರು ಕಳ ಕಳ ಹೆಸರು ಬಂದೈತ್ರಿ ಅದು. ಈಗ ಕಡ್ಲಿ ಹಿಟ್ಟು ಹಾಕಿದೀವಿ ನೋಡ್ರಿ. ಕಡ್ಲಿ ಹಿಟ್ಟ ಹಾಕಿ ಜುನ್ಕದ ವಡೆ ತಿರುವು ಮುಂದ ಫಸ್ಟ್ ನೀವು ಜುನ್ಕ ಕಡ್ಲಿ ಹಿಟ್ಟ ಅದನ್ನ ಒಂದ್ ಚಾನ್ಗಿಲೆ ಚಾನಸ್ಕೊರಿ, ಯಾಕಂದ್ರ ಗಂಟ್ ಆಗೋದಿಲ್ಲ. ನಾವ್ ಹೆಂಗ್ ತಂದು ಇಟ್ಟಿರ್ತೀವಿ ಹಂಗ ಅದ ಸಮೇತ ತಗೊಂಡ್ ಹಾಕಿದ್ವಿ ಅಂದ್ರ ಗಂಟ್ ಆಕತ್ರಿ. ಎಷ್ಟ್ರಿ ಎರಡ್ ಗ್ಲಾಸ ನೀರಿಗೆ ಏನತಿ ಎರಡ್ ಗ್ಲಾಸ ಹಿಟ್ಟನ್ನ ಹಾಕಿವ್ರಿ ನಾವು ಇಲ್ಲಿ ಕಡ್ಲಿ ಹಿಟ್ಟ. ಈ ರೀತಿ ಚಲೋ ತಂಗೆ ತಿರ್ಕೋಬೇಕ್ರಿ ಇದನ್ನ. ಯಾಕಂದ್ರ ಚಾನಿ ಸೆಟ್ ಹಾಕಿದ್ವಿ ಅಂದ್ರ ಹಿಟ್ಟಂತ್ರು ಗಂಟ್ ಆಗೋದೇ ಇಲ್ರಿ ಅದು. ಮತ್ತ ಈ ರೀತಿ ಚಲೋ ತಂಗೆ ತಿರ್ಕೊಂಡಿವಿ ಅಂದ್ರ ನೋಡ್ರಿ ಈಗ ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಜಾಸ್ತಿನ ಹಾಕ್ಬೇಕ್ರಿ ಜುನ್ಕದ ಒಡೆಕಂದ್ರ. ನೋಡ್ರಿ ಈಗ ಇಷ್ಟು ಚಂದ ಬರ್ಬೈಲನ್ನ ತಿನ್ಕೋತ ಅಡ್ಡಾಡ್ಕೋತ ತಿನ್ಬೋದ್ರಿ, ಅಷ್ಟ ಟೇಸ್ಟ್ ಹಾಕಾವ್ರಿ. ಈ ರೀತಿ ಒಂದ್ ಸ್ವಲ್ಪ ಜಾಸ್ತಿ ಹಾಕಿ ಉಪ್ಪ ಖಾರ ಕರೆಕ್ಟ್ ಹಂಗೆ ಹಾಕಿ ಇದನ್ನ ಮಾಡಿದೀವಿ ಅಂದ್ರ ಈಗ ಅಲ್ಲಿ ತಿರುವಿದಂತ ಜುನ್ಕಾ ತಂದ ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡಿದೀವಿ ನೋಡ್ರಿ. ನಾವು ಕೈಲೆ ಒತ್ತಿದೀವಿ. ಇವು ಬಿಳಿ ಎಳ್ಳು ಅದಾವ್ರಿ. ಬಿಳಿ ಎಳ್ಳು ಆದ ನಂತರ ಇವು ಕರಿ ಎಳ್ಳು ಅದಾವ್ರಿ. ಕರಿ ಎಳ್ಳು ಆದಿಂದ ಇದು ಕೊಬ್ಬರಿ ತುರಿ ಐತ್ರಿ, ಕೊಬ್ಬರಿ ತುರಿ ಹಾಕಿದ್ವಿ ನೋಡ್ರಿ. ಈಗ ಜುನ್ಕದ ವಡೆ ಅಂತೂ ಇದು ರೆಡಿ ಆತ್ರಿ. ಈಗ ಒಂದ್ ಸ್ವಲ್ಪ ಹಾಕಿ ಈ ರೀತಿ ಕೈಲೆ ಒತ್ತಿ ಬಿಡೋದ್ರಿ. ಒತ್ತಿ ಏನೈತಿ ನಾವು ಚೌಕ್ ಬೇಕಾದ್ರೆ ಚೌಕ ಕಟ್ ಮಾಡ್ಕೋಬಹುದು, ಬ್ಯಾಡಪ್ಪ ನಮ್ಗೆ ಶಂಕರ್ಪಳ್ಳಿ ಟೈಪ್ ಬೇಕಂದ್ರ ಆ ರೀತಿ ಕಟ್ ಮಾಡ್ಕೋಬೋದ್ರಿ. ನಾವಿಲ್ಲೇ ಶಂಕರ್ಪಳ್ಳಿ ಟೈಪನ್ನ ಕಟ್ ಮಾಡಿ ತೋರ್ಸಿವ್ರಿ ನಿಮಗ. ನೋಡ್ರಿ ಈಗ ಈ ರೀತಿ ಆರಿದ್ದಿಂದ ಕಟ್ ಮಾಡ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಕಟ್ ಮಾಡಾಕತ್ತೀವಿ ನಾವು. ಇಷ್ಟು ಕಟ್ ಮಾಡ್ಕೊಂಡಿವಿ ಅಂದ್ರ ಚಂದ ಒಂದ್ ಸ್ವಲ್ಪ ಆರಿದಿಂದ ಕಟ್ ಮಾಡಿದ್ರ ವಡೆ ಚಂದ ಬರ್ತಾವ್ರಿ. ಬಿಸಿ ಬಿಸಿ ಇರ್ತಾನ ಕಟ್ ಮಾಡಬಾರ್ದು. ನೋಡ್ರಿ ಇಲ್ಲಿ ನಾವು ನಿಮಗ್ ತೋರ್ಸಾಕತ್ತೀವಿ. ಈ ರೀತಿ ಚಂದಂಗೆ ಯಾತಾವ್ರಿ. ಇಷ್ಟ ದಪ್ಪ ದಪ್ಪ ಇದ್ರನ ಜುನ್ಕದ ವಡೆ ಚಂದ ಅನಸ್ತೈತ್ರಿ. ಇದು ಹಚ್ಚುದ್ ಕತಿ ಮನಿ ಒಳಗ್ ತಿನ್ನೋದಕ್ಕಾದ್ರ ತಿಳು ಮಾಡಿದ್ರು ನಡಿತೈತ್ರಿ. ಈಗ ರೆಡಿ ಆತ್ರಿ, ಇದು ಮುಗೀತು. ಇಲ್ಲೇ ಗ್ಯಾಸ್ ಮೇಲೆ ಒಂದ್ ಕಡಾವ್ಗೆ ಇಟ್ಟು ಎಣ್ಣೆ ಹಾಕಿವ್ರಿ, ಜೀರಿಗೆ ಹಾಕಿದ್ವಿ.
ನೋಡ್ರಿ ಈಗ ಇದು ಉಳ್ಳಾಗಡ್ಡಿ ಐತ್ರಿ, ತಪ್ಪಲ ಉಳ್ಳಾಗಡ್ಡಿ ಐತ್ರಿ ಇದು. ತಪ್ಪಲ ಉಳ್ಳಾಗಡ್ಡಿ ಹಾಕಿದ್ದಿಂದ ಅದ್ರ ಒಂದ್ ಸ್ವಲ್ಪ ತಿರುವೇಡಿದ್ದಿಂದ ಬೆಳ್ಳುಳ್ಳಿ ಹಾಕಿವ್ರಿ, ಜಜ್ಜಿಟ್ಟಂತದು. ಬೆಳ್ಳುಳ್ಳಿ ಹಾಕಿದ್ದಿಂದ ಒಂದ್ ಸ್ವಲ್ಪ ಹಸಿ ಖಾರ ಹಾಕಿವ್ರಿ, ಅರ್ಶಿನ ಪುಡಿ ಹಾಕಿದೀವ್ರಿ. ಈಗ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ, ಒಂದ್ ಈಟ ಸಕ್ರೆ ಹಾಕಿದೀವ್ರಿ. ಸಕ್ರೆ ಹಾಕಿ ಇದನ್ನ ಚಲೋ ತಂಗ ಇದೊಂದು ಒಗ್ಗರಣೆ ತಿರುವಾಡ್ಕೊಂಡ ಇದನ್ನ ಇಟ್ಕೊಂಡ್ ಬಿಡುದ್ರಿ. ಈಗ ಇವ್ ಏನತಿ ಬಾರಿಕಾಯಿ ಅದಾವ್ರಿ, ಸಣ್ಣಗೆ ಬಾರಿಕಾಯಿ ಪೀಸ್ ಮಾಡಿ ಹಾಕಿವ್ರಿ. ಇದೇನತಿ ಇದೇಗ ಕುದಿಸಿಟ್ಟಿದ್ದೀವ್ರ್ಲೆ, ಕುದ್ಸಾಕ್ ಹಾಕಿದ್ದೀವ್ರ್ಲೆ ಫಸ್ಟಿಗೆ ಇದು ಎಲ್ಲಾ ತರ ಈ ರೀತಿ ಹಣ್ಣಂಗೆ ಕುದಿಬೇಕ್ರಿ ಇದು. ಇದೇನಂದ್ರ ಬರತ್ರಿ ಇದು, ಎಲ್ಲಾ ತರ ಹಾಕಿದಂತ ಬರತ್ರಿ ಇದು. ಬದ್ನಿಕಾಯಿ ಬರ್ತಂದ್ರ ಅದನ್ನ ಒಂದ ಸುಟ್ಟು ಮಾಡ್ತಾರ್ರಿ. ಇದೇನತಿ ಸಂಕ್ರಮಣಕ್ಕಂದ್ರ ಈ ರೀತಿ ಎಲ್ಲಾ ತರ ಹಾಕ್ಯನ ಬರ್ತಾ ಮಾಡ್ತೀವ್ರಿ ನಮ್ ಕಡೆ. ಆ ಕೈಲಿ ಹಿಚ್ಕಿದಂತ ಎಲ್ಲಾ ತರ ಕುಡ್ಸಿದ್ದು ಇಲ್ಲಿ ತಂದು ಈ ಒಗ್ಗರ್ಣಿಗೆ ಸೇರ್ಸಿದೀವಿ ನೋಡ್ರಿ. ಬದ್ನಿಕಾಯಿ ಬರ್ತಂತೂ ರೆಡಿ ಆತ್ರಿ. ಈಗ ಈಗ ಹೊಸ ಹೊಸದು ಯಾವ್ದು ಬರ್ತೈತ್ರಲ್ಲ, ಬಾರಿಕಾಯಿ ಐತಿ, ಸ ಕಡ್ಲಿ ಸುಲ್ಗಾಯಿ ಎಲ್ಲಾ ತರ ಹಾಕ್ಯನ ಅವ್ರಿಕಾಯಿ ಐತಿ, ಬದ್ನಿಕಾಯಿ ಬರ್ತಾ ಮಾಡ್ತೀವ್ರಿ ನಾವು. ನೋಡ್ರಿ ಈಗ ಇಲ್ಲಿ ಈ ರೀತಿ ಚಲೋ ತಂಗ ಒಂದ್ ಸ್ವಲ್ಪ ಒಗ್ಗರಣೆ ಒಳಗೆ ತಿರ್ವ್ಯಾಡ್ಕೊಂಡ್ ಇಟ್ಕೊಂಡಿವ ತಿಳ್ಕೊರಿ. ಎರಡ್ ದಿವ್ಸ ಇಟ್ರು ಇದು ಬರ್ತಾ ಕೆಡುದಿಲ್ರಿ. ಇದು ನಾರ್ಮಲ್ ಮಾಡಿದ್ರ ಅಷ್ಟ ಒಂದ ದಿವ್ಸ ರೀ ಅದು. ಇದೇನತಿ ಆ ಕ್ಯಾರೆಟ್ ಐತ್ರಿ ಇದು, ತುರಿದು ಇಟ್ಕೊಂಡಿದ್ದೀವ್ರಿ ನಾವು. ಇದನ್ನ ನೋಡ್ರಿ ಈಗ ಇದೊಂದ ಚಟ್ನಿ ಮಾಡ್ತೀವ್ರಿ. ಈಗ ಬೆಳ್ಳುಳ್ಳಿ ಹಾಕಿದೀವ್ರಿ. ಬೆಳ್ಳುಳ್ಳಿ ಆದ ನಂತರ ಇಲ್ಲಿ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಆದ ನಂತರ ಒಂದ್ ಈಟ ಹಸಿ ಮೆಣಸಿನ್ಕಾಯಿ ಹಾಕಿವ್ರಿ ನಾವು ಜಜ್ಜಿಟ್ಟದ್ದು. ಇಲ್ಲೇ ಒಂದ್ ಸ್ವಲ್ಪ ಸಕ್ಕರೆ ಹಾಕಿದೀವಿ ನೋಡ್ರಿ. ಇದೊಂದ್ ಈಟ ಕೊತ್ತಂಬರಿ ಉದುರಿಸಿದೀವಿ ಅಂದ್ರ ಇದು ಏನತಿ ಗಜರಿಕಾಯಿ ಚಟ್ನಿ ರೆಡಿ ಆತ್ರಿ. ಇದು ಒಂದ್ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ರೆ ಮುಗೀತ್ರಿ ಇದು. ನೋಡ್ರಿ ಕಲ್ಲಾಗ ಏನ್ ಕುಟ್ಟಿಲ್ರಿ ನಾವು, ತುರಿದಿಟ್ಟಿದ್ವಿ. ಇದೇ ರೀತಿನ ಅಷ್ಟು ಎಲ್ಲ ತರ ಕೂಡಿಸ್ಕೇಸಿಂದ ಮಿಕ್ಸ್ ಮಾಡಿಬಿಟ್ಟಿವಿ ನೋಡ್ರಿ. ಈಗ ಈ ರೀತಿ ಚಲೋ ತಂಗೆಲ್ಲ ಉಪ್ಪ ಸಕ್ರೆ ಎಲ್ಲ ಕಡೆ ಕೂಡ್ಬೇಕ್ರಿ ಅದು. ಅಲ್ಲಿವರೆಗೆ ಏನತಿ ಈ ರೀತಿ ಚಲೋ ತಂಗೆ ತಿರ್ವ್ಯಾಡೋದ್ರಿ. ಈಗ ಇದು ಒಂದು ರೆಸಿಪಿ ರೆಡಿ ಆತ್ರಿ. ನೋಡ್ರಿ ಈಗ ಎಲ್ಲ ರೆಡಿ ಆಗೈತ್ರಿ. ಇಲ್ಲೇ ಸರ್ವ್ ಮಾಡಾಕತ್ತೀವಿ ನಾವು. ಇದು ಬದ್ನಿಕಾಯಿ ಪಲ್ಯ ರೀ. ಇದೇನತಿ ಬರ್ತೈತ್ರಿ, ಇದು ಬರ್ತಾ ಹಚ್ಚಿದೀವಿ ನಾವು. ಬರ್ತಾ ಆದ ನಂತರ ಇದು ಗಜ್ರಿಕಾಯಿ ಚಟ್ನಿ ಐತ್ರಿ, ಚಟ್ನಿ ಹಚ್ಚಿದೀವಿ. ಇದು ಕಾಳು ಪಲ್ಯ ಐತ್ರಿ, ಮಡ್ಕಿ ಕಾಳ, ಶೇಂಗಾ ಕಾಳ, ವಟಾಣಿ ಕಾಳ ಕೂಡಿಸಿ ಮಾಡಿದ್ರಿ ಅದು. ಇಲ್ಲೇ ಮಾದೇಲಿ ಹೆಚ್ಚಿದೀವಿ ನೋಡ್ರಿ. ಮಾದೇಲಿ ಆದ ನಂತರ ಇಲ್ಲೇನತಿ ಜುನ್ಕದ ವಡೆ ಹಚ್ಚಿದೀವ್ರಿ.
ಜುನ್ಕದ ವಡೆ ಆದಿಂದ ಇಲ್ಲೇ ಮೊಸರು ಕಲಸಿದ ಅನ್ನ ಐತ್ರಿ ಇದು. ಅನ್ನ ಹಚ್ಚಿದೀವ್ರಿ. ಅನ್ನ ಆದಿಂದ ಇದು ಶೇಂಗಾ ಚಟ್ನಿ ಅದಾವ್ರಿ. ಶೇಂಗಾ ಚಟ್ನಿಗಳು ಏನು ಮಾಡೋ ತೋರಿಸಿಲ್ರಿ, ಈಗಾಗಲೇ Ammana aduge channel ಹಾಕಿವ್ರಿ ನಾವು, ಇದ್ರೊಳಗೆ ಏನು ತೋರಿಸ್ಲಿಲ್ಲ. ಇಲ್ಲಿ ನೋಡ್ರಿ, ಎರಡು ಥರ ಅಗಸಿ ಹಿಂಡಿ ಶೇಂಗಾ ಚಟ್ನಿ ಎರಡು ಹಾಕಿದೀವ್ರಿ. ಇಲ್ಲಿ ಗಜ್ರಿಕಾಯಿ ಇಟ್ಟಿವಿ ನೋಡ್ರಿ ಕಟ್ ಮಾಡಿ. ಇವು ಮೂಲಂಗಿ ಅದಾವ್ರಿ. ಇದು ತಪ್ಪಲ್ ಉಳ್ಳಾಗಡ್ಡಿ ಐತ್ರಿ. ಇಷ್ಟೆಲ್ಲ ಆದಿಂದ ಈಗ ನೋಡ್ರಿ ಇಲ್ಲೇ ಸರ್ವ್ ಮಾಡಿದ್ವಿ. ಈ ರೀತಿ ಸಂಕ್ರಮಣಕ್ಕ ಇಷ್ಟೆಲ್ಲ ಥರ ಇದ್ರನ ಕಂಪ್ಲೀಟ್ ಆದಂಗ್ರಿ ಇದು. ಮತ್ತು ಮಾಡೇ ಮಾಡ್ತಾರ್ರಿ ಕಂಪಲ್ಸರಿ ಎಲ್ಲಾರು ನಮ್ಮ ಕಡೆ ಸೈಡ್ ಅಂತರು. ನೋಡ್ರಿ ಇಲ್ಲಿ ಇದೇನು ಹಚ್ಚಿವ್ರಲ್ಯ, ಇದು ಎಲ್ಲ ಥರ ಇವತ್ತಿನ ನಾವು ರೆಸಿಪಿ ಮಾಡೀವ್ರಿ. ಈ ಸಂಕ್ರಮಣದ ರೆಸಿಪಿ ನಾವು ಮಾಡುವಂಥದ್ದು ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ. ಎಲ್ಲರಿಗೂ ನಮಸ್ಕಾರ.